ತಂಗಿರ್ಗೆ, ಅಕ್ಕ ತಂಗಿರ್ಗೆ, ಸಮಸ್ತ ಗ್ರಾಮಸ್ಥರಿಗೆ ನಮಸ್ಕಾರ. ಅಣ್ಣ, ಎರಡೇ ನಿಮಿಷ ಟೈಮ್ ಕೊಡೋಣ, ಎರಡೇ ನಿಮಿಷ. ಇದೇ ಏಪ್ರಿಲ್ ಹದಿನೆಂಟನೇ ತಾರೀಕು ಬರ್ತಿರೋ
ಸಿನಿಮಾ ನಟರು ಅಂದ್ರೆ ಕೇವಲ ಥಳುಕು ಬಳುಕು ದೊಡ್ಡ ಶೋಕಿ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆದ್ರೆ ಅವರೊಳಗೂ ಒಬ್ಬ ಮಾನವೀಯ ಮನಸ್ಸಿನ ವ್ಯಕ್ತಿ ಇರುತ್ತಾನೆ ಅನ್ನೋದಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಾಕ್ಷಿ. ಪ್ರತಿನಿತ್ಯ ಒಬ್ಬೊಬ್ಬರ ಪರ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾ ಇರುವ ದರ್ಶನ್ ಬಗ್ಗೆ ಎಲ್ಲ ಮಾಧ್ಯಮಗಳು ಎರ್ರಾಬಿರ್ರಿ ಟೀಕೆಯಲ್ಲಿ ತೊಡಗಿವೆ. ಆದ್ರೆ ಈ ಪ್ರಚಾರದ ಹಿಂದಿರುವ ದರ್ಶನ್ ಮಾನವೀಯತೆಯ ಮುಖ ತಿಳಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರೋದು ಗ್ಯಾರಂಟಿ. ಹೌದು, ದರ್ಶನ್ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳ ಪರ ಪ್ರಚಾರಕ್ಕೆ ಹೋಗೋದು ಪಬ್ಲಿಸಿಟಿಗೂ ಅಲ್ಲ, ದುಡ್ಡಿನಾಸೆಗೂ ಅಲ್ಲ. ಬದಲಾಗಿ ಸಂಸದರು ಮತ್ತು ಶಾಸಕರಿಂದ ಸಿಗುವ ಒಂದು ಪತ್ರಕ್ಕಾಗಿ. ಹೌದು, ಸಂಸದರು ಮತ್ತು ಶಾಸಕರಿಂದ ಸಿಗುವ ನೆರವಿನ ಪತ್ರ ಕಿಡ್ನಿ ವೈಫಲ್ಯ, ಹಾರ್ಟ್ ಆಪರೇಷನ್, ಕ್ಯಾನ್ಸರ್ ಚಿಕಿತ್ಸೆ ಸೇರಿದಂತೆ ವಿವಿಧ ಕಾಯಿಲೆಗಳ ಟ್ರೀಟ್ಮೆಂಟ್ಗೆ ನೆರವಾಗುತ್ತದೆ. ನಾಡಿನ ಆಯ್ದ ಆಸ್ಪತ್ರೆಗಳು ಹೀಗೆ ಸಂಸದರ ಮತ್ತು ಶಾಸಕರ ಶಿಫಾರಸು ಪತ್ರ ತರುವ ರೋಗಿಗಳ ಚಿಕಿತ್ಸೆಯಲ್ಲಿ ಡಿಸ್ಕೌಂಟ್ ನೀಡುತ್ತಾರೆ. ಇದನ್ನೇ ದರ್ಶನ್ ಬಯಸುತ್ತಾರಂತೆ. ಪ್ರತಿನಿತ್ಯ ಅವರ ಮನೆಗೆ ರೋಗಿಗಳು ಸಹಾಯದ ನಿರೀಕ್ಷೆಯಲ್ಲಿ ಬರ್ತಾರಂತೆ. ಆಗ ದರ್ಶನ್ ಈ ಸಂಸದರು ಹಾಗೂ ಶಾಸಕರ ಪತ್ರವನ್ನು ರೋಗಿಗಳಿಗೆ ಕೊಡಿಸಿ ಉಳಿದ ಹಣವನ್ನು ಖುದ್ದು ಭರಿಸುತ್ತಾರಂತೆ. ಇದೇ ಕಾರಣಕ್ಕೆ ದರ್ಶನ್ ತಮ್ಮ ಆಪ್ತರ ಪರ ಪ್ರಚಾರಕ್ಕೆ ತೆರಳುತ್ತಾರಂತೆ. ಸ್ವತಃ ಕಷ್ಟದಿಂದ ಬೆಳೆದು ಬಂದ ದರ್ಶನ್ ತನ್ನಂತೆ ಕಷ್ಟದಲ್ಲಿರುವವರಿಗೆ ಸದಾಕಾಲ ಮಿಡಿಯುತ್ತಾರೆ. ನಿಜಕ್ಕೂ ಇಂತಹ ನಟರು ಎಲ್ಲರಿಗೂ ಮಾದರಿ.
ನಿಮ್ಮ ಆಪ್ತ ಸ್ನೇಹಿತನಿಗೆ ನಾ ಅಭಿಮಾನಿ, ನನ್ನ ಆಪ್ತ ಸ್ನೇಹಿತರು ನಿಮ್ಮ ಅಭಿಮಾನಿ. ಪಕ್ಷಿ ಪ್ರಾಣಿಗಳ ಮೇಲಿನ ಒಲವು ನಿಮ್ಮ ನಿಯತ್ತಿಗೆ ಸಾಕ್ಷಿಯೇ ಗೆಲುವು. ಹೂ ಮನಸ್ಸಿನ ಅತಿರಥ ನೀವು, ನಿಮಗೆ ಸಾಟಿ ಇಲ್ಲದ ಸಾರಥಿಯು ನೀವು. ಅದ್ಭುತ ಬಲ ಹೊಂದಿರುವ ಗಜ ನೀವೊಂದು ಅಗ್ರಜ. ನೀವು ಅಭಿನಯದ ದಾಸ, ಅಭಿನಯದಿಂದ ಅಭಿಮಾನಿಗಳ ಮುಖದಲ್ಲಿ ಮಂದಹಾಸ.